ಹಾಯ್, ಹಲೋ ಎಲ್ರಿಗೂ good morning, welcome back to our YouTube channel. So ಇವತ್ತು ನಾನು ಡೈಲಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಅದಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಡ್ರೈ ಫ್ರೂಟ್ಸ್ನೆಲ್ಲ ತಿಂತೀನಿ. ಅಂಜೂರ, ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ನೆನೆಸಿ ನೈಟೇ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ನೀರು ಕುಡಿದ ತಕ್ಷಣ ತಿಂತೀನಿ. ಇವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು, ಚೆಕಪ್ ಇತ್ತು ನನಗೆ. ಹೋಗೋಣ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸ್ದೆ. ಅಮ್ಮನೂ ಇದ್ದರು, ಸ್ವಲ್ಪ ಕೆಲಸ ಮಾಡಿಬಿಟ್ಟು ಹೋಗಿದ್ರು ಅವರು ಕೆಲ್ಸಕ್ಕೆ ಹೋಗೋದ್ರಿಂದ. ನಾನು ಸ್ವಲ್ಪ ಮಾಡ್ಕೋತೀನಿ, ಕುತ್ಕೊಳ್ಳೋದು ಬೇಡ ಅಂತ. ಆಮೇಲೆ ಡಾಕ್ಟ್ರು ನನಗೆ ಒಂದು ನಾಲ್ಕೈದು ಎಕ್ಸಸೈಸ್ ಹೇಳ್ಕೊಟ್ಟಿದ್ರು, ಇದನ್ನು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮಾಡು ಅಂತ. ಎಕ್ಸಸೈಸ್ ಮಾಡ್ತಾ ಇದ್ದೆ. ತುಂಬ ಏನು ಹಿಂಸೆಯಿಂದ ಎಲ್ಲ ಎಕ್ಸಸೈಸ್ ಎಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಎಲ್ಲ ಮುಗಿಸ್ಕೊಂಡು ಮತ್ತು ತಿಂಡಿ ತಿಂದ್ಕೊಂಡು ಕೆಂಗೇರಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದೋ. ಅಪ್ಪು ಬಂದಿದ್ದ ಕರ್ಕೊಂಡು ಹೋಗೋಕ್ಕೆ. ಅಲ್ಲಿ ಡಾಕ್ಟರ್ ಇರಲಿಲ್ಲ, ರಜೆ ಹಾಕಿದ್ದಾರೆ ಅಂತ ಅಂದರು. ಮತ್ತು ನಾವು ಬನಶಂಕರಿಗೆ ಹೋದೋ. ಬನಶಂಕರಿಲಿ ನಮಗೆ ಡಾಕ್ಟ್ರು ಎಲ್ಲ ಪರಿಚಯ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ನೋಡ್ತಾರೆ ಅಂತ ಅಲ್ಲಿಗೆ ಹೋದೋ. ಅಲ್ಲಿ ಪಾಪು ಮೂಮೆಂಟ್ ಇಲ್ಲ ಅಂತಲೇ ನಾನು ಮೇನ್ ಹೋಗಿದ್ದು ಹಾಸ್ಪಿಟಲ್ಗೆ. ಆ ತಕ್ಷಣ ಸ್ಕ್ಯಾನಿಂಗ್ ಮಾಡಿಸ್ಕೊಬನ್ನಿ, ಎಮರ್ಜೆನ್ಸಿ ಇದೆ ಅಂತ ಹೇಳಿ ಪಾಪ ಸ್ಕ್ಯಾನಿಂಗ್ ಅವ್ರಿಗೆಲ್ಲ ಕಾಲ್ ಮಾಡಿ ಡಾಕ್ಟರೇ ಎಮರ್ಜೆನ್ಸಿ ಇದೆ ಬೇಗ ಮಾಡಿಕೊಡಿ ಅಂದರು. ಅಲ್ಲಿ ಬೇಗ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಮತ್ತು ಹಾಸ್ಪಿಟಲಿಗೆ ಬಂದೆ. ಹಾಸ್ಪಿಟಲಲ್ಲಿ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಆಮೇಲೆ ಹಾರ್ಟ್ ಬೀಟ್ ಚೆಕ್ ಮಾಡಬೇಕು ಅಂದರು. ಹಾರ್ಟ್ ಬೀಟ್ ಚೆಕ್ ಮಾಡಿದ್ರು. ಯಾಕೋ ಹಾರ್ಟ್ ಬೀಟಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತಿದೆ, ಡೌನ್ ಆಗ್ತಿದೆ, ಒಂದಿನ ಅಡ್ಮಿಂಟ್ ಆಗಬೇಕು ಅಂದರು. ಅವರು ಅಡ್ಮಿಂಟ್ ಆಗಬೇಕು ಅಂದ ತಕ್ಷಣ ನನಗೆ ತುಂಬ ಭಯ ಆಯಿತು, ಏನಪ್ಪ ಏನು ಮಾಡೋದು ಅಂತ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಅಡ್ಮಿಂಟ್ ಆಗೋಣ ಅಂದ್ಬಿಟ್ಟು ಸರಿ ಅಡ್ಮಿಂಟ್ ಆಯ್ತೀವಿ ಅಂತ ಅಂದೆ. ನನ್ನ ಜೊತೆ ಹರ್ಷಿತಾ ಜೊತೆಲೇ ಇದ್ಲು. ಯಾವಾಗಲೂ ಹಾಸ್ಪಿಟ್ಲಿಗೆ ಹೋದರು ಅವಳೇ ಇರೋದು ನನ್ನ ಜೊತೆ. ಆವಾಗ 4 ಅವರ್ಸ್ಗೊಂದ್ಸಲ ಅಬ್ಸರ್ವೇಷನಲ್ಲಿ ಇಟ್ಟಿರ್ತೀವಿ ನಿಮ್ಮನ್ನ, 4 ಅವರ್ಸ್ಗೊಂದ್ಸಲ NST ಮಾಡಿಸ್ಬೇಕು ನೀವು ಅಂತಂದರು. ಸರಿ ಅಂದ್ಬಿಟ್ಟು NST ಮಾಡ್ತಿದ್ರು. ಎರಡನೇ ಸಲ NST ಮಾಡಿದಾಗ ನಾರ್ಮಲಿಗೆ ಬಂತು. ಡಾಕ್ಟ್ರು ಕೇಳಿದ್ರು, ಪಾಪು ಮೂಮೆಂಟ್ ಆಗ್ತಿದೆಯಾ ಅಂತ. ಹ್ಞೂ, ಮೂಮೆಂಟ್ ಆಗ್ತಿದೆ ಪಾಪು, ಗೊತ್ತಾಗ್ತಿದೆ ಅಂದರು. ಒಂದು ಪೇಪರು ಒಂದು ಪೆನ್ನು ಕೊಟ್ಟು ಪಾಪು ಮೂಮೆಂಟ್ ಆಗ್ದಾಗೆಲ್ಲ ಮಾರ್ಕ್ ಮಾಡಿ ಅಂತಂದಿದ್ರು. ಮಾರ್ಕ್ ಮಾಡ್ತಿದ್ದೆ, ಚೆನ್ನಾಗೆಲ್ಲ ಇತ್ತು. ಡಾಕ್ಟ್ರು ಇರ್ತೀರ ಇವತ್ತೊಂದು ನೈಟು ಅಂದರು. ಇಲ್ಲ ಹೋಗ್ತೀನಿ ಅಂದೆ. ಲಾಸ್ಟಿಗೆ ಸರಿ ಆಯಿತು ಅಂದ್ಬಿಟ್ಟು ನೈಟ್ 9 ಗಂಟೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.